ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಹಾಗೂ ಸಾಮಾಜಿಕ ನ್ಯಾಯಕ್ಕಾಗಿ J B T V News twenty four into seven channel ಅನ್ನ ಪ್ರೋತ್ಸಾಹಿಸಿ. ವಿಜಯಪುರ ಜಿಲ್ಲೆಯ ಅಗ್ನಿಶಾಮಕ ಇಲಾಖೆಯಲ್ಲಿ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಿಸೋದಾಗಿ ಸುಮಾರು ಎರಡೂವರೆ ಕೋಟಿ ಪಂಗನಾಮ ಹಾಕಿದ ವಂಚಕ ಅಗ್ನಿಶಾಮಕ ಇಲಾಖೆಯ ಆಫೀಸರ್ ಫುಲಸಿಂಗ್ ಸೀತು ಲಮಾನಿ. ಈತ ಅಗ್ನಿಶಾಮಕ ಇಲಾಖೆಯಲ್ಲಿ ನೌಕರಿ ಕೊಡಿಸೋದಾಗಿ ಹೇಳಿ ನಿರುದ್ಯೋಗಿ ಯುವಕರಿಂದ ಒಬ್ಬೊಬ್ಬರಿಂದ ತಲಾ ಲಕ್ಷ ಲಕ್ಷ ಹಣ ಪಡೆದುಕೊಂಡು ವಂಚನೆ ಮಾಡಿದ್ದಾನೆ. ಈ ಹಣ ಕೊಟ್ಟ ಯುವಕರು ಮರಳಿ ಹಣ ಕೇಳಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕುತ್ತೇನೆಂದು ಭಯಪಡಿಸುತ್ತಿದ್ದಾನೆ. ಈಗಾಗಲೇ ಈ ಅಗ್ನಿಶಾಮಕ ಅಧಿಕಾರಿಯಾದ ಫುಲಸಿಂಗ್ ಸೀತು ಲಮಾನಿ ಮೇಲೆ ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಈತನ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿವೆ. ಡಾಕ್ಟರ್ ಮಹೇಶ್ ತೆಲಗಿ ಅವರು ವಿಜಯಪುರ ಜಿಲ್ಲೆಯ ಡಿಎಫ್ಒ ರಂಗನಾಥ್ ರಾಥೋಡ್ ಅವರ ಜೊತೆ ಫೋನ್ ಮೂಲಕ ಮಾತನಾಡುವ ಸಂದರ್ಭದಲ್ಲಿ ಫುಲಸಿಂಗ್ ಸೀತು ಲಮಾನಿ ನೌಕರಿಯಿಂದ ವಜಾ ಮಾಡಲಾಗಿದೆ ಅಂತ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಆದ್ದರಿಂದ ಇಂಥ ವಂಚಕ ಅಧಿಕಾರಿಗಳು ಅಧಿಕಾರದಲ್ಲಿ ಇರುವವರೆಗೂ ಭ್ರಷ್ಟಾಚಾರ ನಿಲ್ಲೋದಿಲ್ಲ. ಆದ್ದರಿಂದ ಇಂಥ ಲಜ್ಜೆಗೆಟ್ಟ ಅಧಿಕಾರಿಗಳಿಗೆ ಕಠಿಣ ಕಾನೂನು ಕ್ರಮ ಆಗುವವರೆಗೆ ಭ್ರಷ್ಟಾಚಾರ ನಿಲ್ಲಲಾರದು. ಈ ಅಧಿಕಾರಿ ನಿರುದ್ಯೋಗಿ ಯುವಕರಿಂದ ಪಡೆದುಕೊಂಡ ಹಣ ಮರಳಿ ಸಿಗಬೇಕು ಎನ್ನುವುದು ಡಾಕ್ಟರ್ ಮಹೇಶ್ ತೆಲಗಿಯವರ ಆಶಯ. Bureau report, J B T V News, Vijayapura.
Hello.
ಹಾಂ, ಹಲೋ ಮಹೇಶ್ ಅವರೇ.
ನಮಸ್ಕಾರ ಸರ್, ನಾನು ಡಾಕ್ಟರ್ ಮಹೇಶ್ ತೆಲಗಿ ಮಾತಾಡೋದ್ರಿ, ಹೋರಾಟಗಾರರು.
ಹ್ಮ್ ಹ್ಮ್ ಹೇಳ್ರಿ ಮಹೇಶ್ ಅವ್ರೆ.
ಸರ್, ಫುಲ್ಸಿಂಗ್ ಸೀತು ಲಮಾಣಿ ಅವ್ರಿ.
ಹ್ಮ್.
ಅವ್ರು ನಿನ್ನೆ ನಿಮ್ಮ ಆಫೀಸರ್ಗ್ ನಾನು ಫೋನ್ ಮಾಡಿದ್ದೆ, ಅವ್ರು ಹೇಳಿದ್ರು ಸಸ್ಪೆಂಡ್ ಮಾಡಿದೀವ್ರಿ ಅಂತ ಹೇಳಿದ್ರು. ಈಗ ಅವನಿಂದ ಸಾಕಷ್ಟು ವಿದ್ಯಾರ್ಥಿಗಳು ಅನ್ಯಾಯಕ್ಕೊಳಗಾಗಿದ್ದಾರೆ ಸರ್.
ಹ್ಮ್ ಈಗ ನಾನು ನಾಗ್ಪುರದಲ್ಲಿ ಇದೇನ್ರಿ, ಐದ್ ತಿಂಗಳಾತು. ಚಾರ್ಜ್ ಕೊಟ್ಟು ಬಂದ್ಬಿಟ್ಟಿದ್ದೀನಿ.
ಹಾ ರೀ.
ಟ್ರೈನಿಂಗ್ ಐದ್ ತಿಂಗಳಾತು ನಾಗ್ಪುರದಾಗ ಅದೀನಿ.
ಹಾ ರೀ.
ಬಟ್ ಅವ್ರು ಸಸ್ಪೆಂಡ್ ಮಾಡಿರೋದು ವಿಷಯ ಬಂದಿತ್ತು, ನಾನು ಇರ್ಲಿಲ್ಲ, ಬಂದ್ಮೇಲೆ ಸಸ್ಪೆಂಡ್ ಆಗಿದೆ ಅದು.
ಹಾ ರೀ.
ಈಗ ಎಲ್ಲಿ ಅದನ್ನ ಏನ್ ಅದನ್ನು ಅನ್ನುವಂಥದ್ದೇ ನಮ್ಗೆ ಗೊತ್ತಿಲ್ಲ.
ಈಗ ಡ್ಯೂಟಿಗೆ ನೀವು ಯಾವಾಗ ಜಾಯಿನ್ ಆಗ್ತಾ ಇದ್ರಿ ಸರ್ ಮತ್ತೆ?
ನಾವು ನೆಕ್ಸ್ಟ್ ಮಂತ್ ಆಗ್ಬೇಕ್ರಿ.
ಈಗ ಯಾರಿದ್ದಾರೆ ಸರ್ ಇನ್ಚಾರ್ಜ್?
ಅಲ್ಲಿ ಆನಂದ್ ಅಂತಿದ್ದಾರೆ, ಚಿನ್ಗುಂಡಿ ಅಂತಿದ್ದಾರೆ.
ಹಾ ರೀ, ಯಾಕಂದ್ರೆ ಈ ವಿಷಯ ನಿಮ್ಗೆ ಸುಮಾರು ಸಲ ನಾನು ಗಮನಕ್ಕೆ ತಂದಿದ್ದೀನಿ ಸರ್. ಮತ್ತೆ ನಾವು ನಿಮ್ಮ ಅಗ್ನಿಶಾಮಕ ದಳ ಕಚೇರಿ ಎದುರು ಕೂತು ಧರಣಿ ಹೋರಾಟ ಮಾಡ್ತೀವಿ ಸರ್ ಅಂತ ಕೂಡ ನಾ ಈ ಸರ್ ಮುಂದೆ ಒಂದ್ ಒಂದ್ ದಿನ ನಾ ನಿಮ್ ಗಮನಕ್ಕೆ ತಗೊಂಡ್ ಬಂದಿದ್ದೆ ಹಿಂದೊಂದ್ ದಿನ.
ಹಾ ರೀ.
ಹ್ಮ್.
ಮತ್ತ ಈಗ ಏನದ ಸರ್, ಅವನಿಗೆ ಸಸ್ಪೆಂಡ್ ಮಾಡೋದಲ್ಲ ಸರ್, ಅವನಿಗೆ ಸರ್ಕಾರಿ ಕೆಲಸದಿಂದ ವಜಾಗೊಳಿಸ್ಬೇಕು, ಅಂತವ್ರನ್ನ ಕಿತ್ತಾಕ್ಬೇಕು. ಎಷ್ಟೋ ವಿದ್ಯಾರ್ಥಿಗಳು ಅನೇಕ ಒಳಗಾಗಿದ್ದಾರ, ಮೋಸ ಹೋಗಿದ್ದಾರ. ಇದು ನಾನು ಡಿ ಜಿ ಅವ್ರ ಗಮನಕ್ಕೂ ತರ್ತೀನಿ, ಡಿ ಜಿ ಸಾಹೇಬ್ರ ಗಮನಕ್ಕೂ ತರ್ತೀನಿ, ಮತ್ತೆ ರಾಜ್ಯದ ಗೃಹ ಮಂತ್ರಿಗಳು, ಹೋಮ್ ಮಿನಿಸ್ಟರ್ ಗಮನಕ್ಕೂ ತಗೊಂಡ್ ಬರ್ತೀನಿ.
ಹಾ.
ಅಂತವ್ರನ್ನೆಲ್ಲ ಸರ್ಕಾರಿ ಕೆಲಸದಿಂದ ಕೆತ್ತಾಕ್ಬೇಕು. ಅವನು ಈಗ ಸದ್ ಒಂದು ಇಲಾಖೆಯಲ್ಲಿ ಇದ್ಬಿಟ್ಟು ಈ ತರ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಾನಂತಂದ್ರೆ ಏನ್ ಸರ್ ಇದು?
ಅದ ಈಗ ಅದು ತಪ್ಪು. ಬಟ್ ಅವ್ರು ಎಲ್ಲಾದ್ರೂ ಏನಾದ್ರು ಗೊತ್ತಿಲ್ಲ, ಸಸ್ಪೆಂಡ್ ಅಂತ ಮಾಡಿದ್ರು. ಅದು ಮತ್ತೆ ಸಸ್ಪೆಂಡ್ ಮಾಡೋಲ್ಲ, ಇನ್ಕ್ವೈರಿ ಆಗಿದೆ ರೀ ಅದು. ಇನ್ಕ್ವೈರಿ ಯಾರೋ ಅವರು ಆಪಾದನೆಗಳು ಏನೋ ಅಮೌಂಟ್ ಕೊಟ್ಟಿರೋ ಬಗ್ಗೆ ಎಲ್ಲ ಇದು ಬರ್ದಿದ್ರು, ಅದ್ರ ಬಗ್ಗೆ ಇನ್ಕ್ವೈರಿ ಆಗಿದೆ. ಬಟ್ ಯಾವ್ದು ಇನ್ಕ್ವೈರಿಗೆ ಅವ ಅಟೆಂಡ್ ಆಗಿಲ್ರಿ.
ಹಾ.
ಅಂದ್ರೆ ಆಬ್ಸೆಂಟ್ ನಲ್ಲೇ ಇದ್ದನ ಕಾಣತ್ತೆ.
ಹಾ.
ಆಮೇಲೆ ಈಗ ಅದು ಅಟೆಂಡ್ ಆಗಿಲ್ಲ ಅಂತೇಳಿ ಆ ಬೇಸ್ ಮೇಲೆ ಸಸ್ಪೆಂಡ್ ಮಾಡಿದ್ದಾರೆ.
ಹಾ.
ಸಸ್ಪೆಂಡ್ ಮಾಡಿ ಈಗ ಸುಮಾರು ಒಂದು ಎಂಟು ಒಂಬತ್ತು ತಿಂಗಳ ಕಾಣ್ತದೆ ಡ್ಯೂಟಿ ಮೇಲೆ ಇಲ್ಲ.
ಹಾ.
ಎಲ್ಲಿ ಅದನ್ನ ಅನ್ನೋದು ಗೊತ್ತಿಲ್ಲ.
ಕಿತ್ ಬಿಸಾಕ್ರಿ ಅಂತವ್ರನ್ನೆಲ್ಲ ಇಟ್ಕೋಬೇಡ್ರಿ ಸರ್, ಎಲ್ಲ ಇಲಾಖೆಗೆ ಕೆಟ್ಟ ಹೆಸರು.
ಒಂದು ಈಗ ಈಗ ನೋಡು, ನೆಕ್ಸ್ಟ್ ಪ್ರಮೋಷನ್ ಸಿಕ್ತಿತ್ತೇನೋ ಕರೆಕ್ಟ್ ಆಗಿ ಡ್ಯೂಟಿ ಮಾಡಿದ್ರೆ ಅವಂಗೂ ಪ್ರಮೋಷನ್ ಪ್ರಮೋಷನ್ ಸಿಗ್ಲಿಲ್ಲ ಅವ್ನ್ಗೆ.
ಹಾ.
ಕಿತ್ತು ಎಲ್ಲ ಹೋಗೇ ಬಿಟ್ಟಿದ್ದಾನೆ ಈಗ ಮೋಸ್ಟ್ಲಿ. ಈಗ ನೀವ್ ಅಂದಂಗೆ ವಜಾನೆ ಆಗ್ತಾನೆ.
ಅವನಿಗೆ ವಜಾನೆ ಮಾಡ್ಬೇಕು ಸರ್. ಅಲ್ಲಿವರೆಗೂ ನಾನು ಹೋರಾಟ ನಾನು ನೋಡಿ ಅವ್ನ್ ಯಾವ ಬಿ- ಬಿ- ಈಗ ನಾನು ರಾಜ್ಯದ ಗೃಹ ಮಂತ್ರಿ ಗಮನಕ್ಕೂ ತರ್ತೀನಿ, ಮತ್ತೆ ಆಮೇಲೆ ನಾನು ಡಿ ಜಿ ಸಾಹೇಬ್ರ ಗಮನಕ್ಕೂ ತರ್ತೀನಿ ಈ ವಿಷಯನ. ಈ- ನಾನು ಇಲ್ಲಿಗೆ ಬಿಡಲ್ಲ, ಅವನಿಗೆ ಸರ್ಕಾರಿ ಕೆಲಸದಿಂದ ವಜಾ ಮಾಡ್ಬೇಕು.
ಹ್ಮ್.
ಅಲ್ಲಿವರೆಗೂ ನಂದು ನಿರಂತರವಾಗಿ ಹೋರಾಟ ನಡೀತಾನೆ ಇದೆ. ನಂದು ಏನಂತ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ತತ್ವಗಳನ್ನ ಪಾಲನೆ ಮಾಡೋ, ನಾನು ಪೆನ್ನು ಪೇಪರ್ ಇಂದ ಮಾಡೋನ್ ನಾನು.
ಹೌದು.
ಆ, ಅದಕ್ಕಂದು ಆ ನೋಡಿ, ಅವನು ಒಂದಿಂದ ಎಷ್ಟೋ ಜನಗಳು ವಿದ್ಯಾರ್ಥಿಗಳು ಅನೇಕ ಒಳಗಾಗಿದ್ದಾರೆ. ನಾನು ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡು ತಗೊಂಡಿದ್ದಾನೆ. ಯಾರಿಗೂ ಇಲ್ಲಿವರೆಗೂ ಒಂದು ಸರ್ಕಾರಿ ಕೆಲಸ ಕೊಡಿಸಿಲ್ಲ.
ಅದೇ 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 ಈ ಈ ವಿಷ ಈ ವಿಷಯದಲ್ಲಿ ಅಲ್ಲ, ಈ ವಿಷಯದಲ್ಲೇನೆ ಮೂರ್ನಾಲ್ಕು ಜನ ಬಂದು ನಮ್ ಹಿರಿಯ ಅಧಿಕಾರಿ ಜೋಡಿ ಲೆಟರ್ ಮಾಡಿ ನಾವೆಲ್ಲ ಕಳಿಸ್ಕೊಟ್ಟು, ಆಮೇಲೆ ಅದೇ ಮೂರ್ ನಾಲ್ಕು ಜನ ಕರೆಸಿ ಎಲ್ಲ ಇನ್ಕ್ವೈರಿ ಮಾಡಿಬಿಟ್ಟೆ ಕಳಿಸಿರೋದಕ್ಕೆ ಅವನು ಸಸ್ಪೆಂಡ್ ಆದ.
ನೋಡಿ ಸರ್, ಇವಾಗ ಹೇಳ್ತೀನಿ ಕೇಳಿ, ಅವನು ಕೆಲಸ ಕೊಡಿಸಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಕೊಟ್ಟಿರೋ ದುಡ್ಡು ಮರಳಿ ಕೇಳಿದ್ರೆ ಮೊನ್ನೆ ಕೇಸ್ ಮಾಡ್ತಾನಂತ ಹೆದರ್ಸ್ತಾನೆ, ಕೇಸ್ ಮಾಡ್ತಾನೆ.
ಅದು ಏ ನಾವು ನಮ್ ಫೋ ಫೋನು ತೆಗಿಲ್ರಿ ಅವಾಗ. ಯಾವ್ದೋ ಇನ್ಕ್ವೈರಿಗೆ ಅಟೆಂಡ್ ಆಗಪ್ಪ ಅಂತ ಹೇಳಿದ್ರೆ ಯಾವ್ದೋ ಇನ್ಕ್ವೈರಿ.
ಈ- ಮತ್ತೆ ಇವನ್ ಕೇಸಿಗೆ ಯಾರಾದ್ರೂ ಹೆದರ್ತಾರ? ನಾವೇನ್ ಹೆದ್ರೋ ಮಕ್ಕಳಲ್ಲ.
ಹಾ.
ಇವನ್ ಒಂದಲ್ಲ, ನಮ್ಮ ಮೇಲೆ ಸಾವಿರ ಕೇಸ್ ಮಾಡ್ಲಿ. ಏನ್ ಇಲಾಖೆಯಲ್ಲಿ ಇದೀನಂತಂದು ಇವನ್ ಮನ್ಸಿಗೆ ಬಂದಂಗ್ ಮಾಡಕ್ಕಾಗತ್ತಾ?
ಹಂಗ್ಯಾಂಗ್ರಿ?
ಹಾ, ಮತ್ತೆ ಕಾನೂನು ನಮಗೂ ಗೊತ್ತಿದೆ, ನಾವು ಕಾನೂನು ತಿಳುವಳಿಕೆ ಇರೋರೆ ನಾವು.
ಎಲ್ಲರಿಗೂ ಒಂದಲ್ರಿ ಕಾನೂನು.
ಈ ಅವನ್ ಮೇಲೆ ನಾನು ಕೇಸ್ ಮಾಡಿದ್ದೀನಿ, ಅವನ ಮೇಲೆ ವಾರೆಂಟ್ ಆಗಿದೆ. ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಅವನ ಮೇಲೆ ನಾನು ಕಂಪ್ಲೇಂಟ್ ಮಾಡಿದ್ದೆ, ನಾನು ಎಫ್ ಐ ಆರ್ ಆಗಿದೆ, ಚಾರ್ಜ್ ಶೀಟ್ ಆಗಿ ಕೋರ್ಟಿಗೆ ಹೋಗಿದೆ, ಎಫ್ ಅವನ ಮೇಲೆ ವಾರೆಂಟ್ ಆಗಿದೆ ಇವಾಗ.
ಹ್ಮ್.
ಮತ್ತೆ ಕಲಬುರಗಿ ಅಶೋಕ್ ನಗರ್ ಪೊಲೀಸ್ ಠಾಣೆಯಲ್ಲಿ ಕೂಡ ಅವನ ಮೇಲೆ ಪ್ರಕರಣ ದಾಖಲಾಗಿದೆ.
ಈಗ ನಂದೇನ್ ನನ್ನ ಹೋರಾಟ ಏನು, ಅವನ್ ಸರ್ಕಾರಿ ಕೆಲಸದಿಂದ ವಜಾ ಆಗ್ಬೇಕು.
ಹಾಂ
ಅವನಿಂದ ಎಷ್ಟು ಜನಗಳು ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಅವರಿಗೆಲ್ಲ ನ್ಯಾಯ ದೊರಕಿಸ್ಕೊಡ್ಬೇಕು.
ಆಯ್ತು, ಅದು ನಮ್ಮ ಹೆಡ್ ಆಫೀಸ್ ತಗೊಳತ್ತೆ ಡಿಸಿಷನ್ ಮಹೇಶ್ವರ.
ಹಾ.
ಒಂದು ಎಕ್ಸಾಮ್ ಇದೆ ಈಗ ನಡೀತಾ ಇದೆ ಎಕ್ಸಾಮ್, ಸ್ವಲ್ಪ ಬಿಸಿ ಇದ್ದೀನಿ, ಓದಬೇಕು.
ಹಾ sir. Sir, your full name sir?
Ranganath ಅಂತೇಳಿ ಅಷ್ಟೇ.
ರಂಗನಾಥ್ ರಾಠೋಡ್.
ಎಲ್ಲಿಲ್ಲ, ಓನ್ಲಿ ರಂಗನಾಥ್ ಅಂತ.
ಹಾ, ತಾವು ಯಾವ ಇದು ಹುದ್ದೆಯಲ್ಲಿ ಇದ್ದೀರಿ ಸರ್ ಇಲ್ಲಿ?
ನಾ district fire officer.
District fire officer. Okay sir, thank you sir.
ಹ್ಞೂ
ನೋಡಿ, ನೀವು ಬಂದ್ಮೇಲೆ ಅವನ ಮೇಲೆ ರಿಪೋರ್ಟ್ ಹಾಕುವಂತ ಕೆಲಸ ಮಾಡಿ. ನಾನು ನಿರಂತರವಾಗಿ ಅವನ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀನಿ.
ಸರಿ.
ಅನ್ಯಾಯ ಆದವರಿಗೆ ನ್ಯಾಯ ದೊರಕಿಸಿಕೊಡುವಂತದ್ದು ಒಂದು ಕೆಲಸ ಮಾಡೋಣ ನಾವು ನೀವು ಸೇರಿ.
ಸರಿ ಸರಿ.
Okay, thank you.